Belagavi ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿ ಅನ್ನದಾತರ ಆಕ್ರೋಶ ಉಕ್ಕಿ ಹರಿದಿದೆ. ಬಸವೇಶ್ವರ ವೃತ್ತ ಸುತ್ತುವರೆದು ರಸ್ತೆ ತಡೆ ನಡೆಸಿ ಧರಣಿ ನಡೆಸಿದ ಹೋರಾಟಗಾರರು ಸಕ್ಕರೆ ಕಾರ್ಖಾನೆ ಮಾಲೀಕರ ವಿರುದ್ಧ ರೈತರ ಘೋಷಣೆಗಳು ಗಗನ ಮುಟ್ಟಿವೆ. ಕಬ್ಬಿಗೆ 3500 ದರ ಬೇಕು ಎಂದು ಪಟ್ಟು ಹಿಡಿದ ರೈತರು ಸರ್ಕಾರ ಮತ್ತು ಕಾರ್ಖಾನೆ ಮಾಲೀಕರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. Gurlapur Cross ಬಳಿ ಕಳೆದ 5 ದಿನಗಳಿಂದ ಹೋರಾಟ ಮುಂದುವರೆದಿದೆ. ಇಂದು ಚಿಕ್ಕೋಡಿ ಪಟ್ಟಣ ಬಂದ್ ಮಾಡಿ ಪ್ರಮುಖ ರಸ್ತೆಗಳ ಮೇಲೆ ಟ್ರಾಫಿಕ್ ಜಾಮ್ ಆಗಿತ್ತು. ಪ್ರಯಾಣಿಕರಿಗೆ ಪರದಾಟ ಉಂಟಾಗಿ ಎಲ್ಲೆಡೆ ಪೊಲೀಸ್ ಬಂದೋಬಸ್ತ್ ಕಟ್ಟುನಿಟ್ಟಾಗಿ ಮಾಡಲಾಗಿದೆ.
ಹೋರಾಟ ಮಾಡತ್ತಿದೀವು. ಇಲ್ಲಿವರೆಗೆ ಒಂದು ತಿಂಗಳಾದರೂ ಸಹಿತ ಯಾವ ಒಬ್ಬ ಫ್ಯಾಕ್ಟರಿ ಅವರು ಬೆಲೆ ನಿಗದಿ ಮಾಡಿ ರೇಟ್ ಘೋಷಣೆ ಮಾಡಕ್ ಯಾವ ಒಬ್ಬ ಫ್ಯಾಕ್ಟರಿ ಅವರು ಬಂದಿಲ್ಲ. ಯಾಕಪ್ಪ ಅಂತಂದ್ರ ಸುಮಾರು 10 ವರ್ಷದಿಂದ 2800, 2900, 3000 ಬಿಟ್ರ ನಮ್ಮ ರೈತರಿಗೆ ಅದಕ್ಕಿಂತ ಹೆಚ್ಚು ಬೆಲೆ.
Ajit Kot, KNN Kannada news, Chikkodi.